ನಮಸ್ಕಾರ, ಪ್ರಜಾವಾಹಿನಿಗೆ ಸ್ವಾಗತ. ನಾನು ರಜನಿಶ್ರೀ.
ಇವತ್ತು ನಮ್ಮ ಐದನೇ ಗ್ಯಾರಂಟಿ ಯುವ ನಿಧಿ, ಇದನ್ನ ನಿರುದ್ಯೋಗಿ ಪದವೀಧರರಿಗೆ ಮತ್ತೆ ನಿರುದ್ಯೋಗಿ ಡಿಪ್ಲೊಮಾ ಹೋಲ್ಡರ್ಸ್ಗೆ, ಪದವೀಧರರಿಗೆ ಮೂರು ಸಾವಿರ ರೂಪಾಯಿ, ಡಿಪ್ಲೊಮಾ ಹೋಲ್ಡರ್ಸ್ ಮೂರುವರೆ ಸಾವಿರ ರೂಪಾಯಿ ತಿಂಗಳಿಗೆ ತಿಂಗಳಿಗೆ ಎರಡು ವರ್ಷದವರೆಗೆ ಕೊಡ್ತೀವಿ. ಇದನ್ನ ಕೊಡೋದ್ರ ಜೊತೆಗೆ, ಈ ಭತ್ಯೆ ಕೊಡೋದ್ರ ಜೊತೆಗೆ ಅವ್ರಿಗೆ ಸ್ಕಿಲ್ ಟ್ರೈನಿಂಗು ಕೂಡ ಕೊಡ್ತೀವಿ. ಎರಡು ವರ್ಷದೊಳಗಡೆ ಸ್ಕಿಲ್ ಟ್ರೈನಿಂಗ್ ಕೊಡ್ತೀವಿ. ಕೌಶಲ್ಯ ಅಭಿವೃದ್ಧಿ ಅವರಿಗೆ ಟ್ರೈನಿಂಗ್ ಕೊಡ್ ತರಬೇತಿ ಕೊಡ್ತಾ ಕೊಡ್ ಕೊಡ್ತೀವಿ. ಯಾಕೆ ಕೊಡ್ತೀವಿ ಅಂತಂದ್ರೆ ಅವ್ರಿಗೆ ಕೆಲಸ ತಗೊಳ್ಳಿ ಅನ್ನೋ ಕಾರಣಕ್ಕೋಸ್ಕರ. ಈ ಭತ್ಯೆ ಕೊಡ್ತಕ್ಕಂಥದ್ದು ಎರಡು ವರ್ಷದವರೆಗೆ. ಒಂದು ವೇಳೆ ಎರಡು ವರ್ಷದೊಳಗಡೆ ಕೆಲಸ ಸಿಕ್ಕಿದ್ರೆ ಅವರು ಕೊಡಲ್ಲ. ಅದು ಸರ್ಕಾರಿ ಕೆಲಸ ಇರ್ಬೋದು ಅಥವಾ ಖಾಸಗಿನಲ್ಲಿ ಕೆಲಸ ಇರ್ಬೋದು ಅಥವಾ ಸ್ವಯಂ ಉದ್ಯೋಗ ಮಾಡ್ತಕ್ಕಂಥದ್ದು ಇರ್ಬೋದು. ಇದನ್ನ ಮಾಡಿದ್ರೆ ಅವ್ರಿಗೆ ಕೊಡಲ್ಲ, ಗೊತ್ತಾಯ್ತಲ್ಲ? ಇಲ್ಲದೆ ಹೋದ್ರೆ ಎರಡು ವರ್ಷದವರೆಗೆ ಕೊಡ್ತೀವಿ, ಸ್ಕಿಲ್ ಟ್ರೈನಿಂಗು ಕೂಡ ಕೊಡ್ತೀವಿ ಅವ್ರನ್ನ. ಯಾಕಂತಂದ್ರೆ ಮಾರುಕಟ್ಟೆನಲ್ಲಿ ಏನು ಯಾವುದು ಡಿಮ್ಯಾಂಡ್ ಇದೆ ಇವತ್ತು ಉದ್ಯೋಗ ಸಿಗ್ಬೇಕಾದ್ರೆ, ಆ ಟ್ರೈನಿಂಗು ಕೂಡ ಕೊಡ್ತೀವಿ.
ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಪ್ರಜಾವಾಹಿನಿ. ಲೇಟೆಸ್ಟ್ ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ಪ್ರಜಾವಾಹಿನಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಿರಂತರ ಸುದ್ದಿಗಾಗಿ ಇನ್ಸ್ಟಾಗ್ರಾಮ್, Facebook, Twitter ನಲ್ಲಿ ಪ್ರಜಾವಾಹಿನಿ ಚಾನೆಲ್ನ ಫಾಲೋ ಮಾಡಿ.